ಹಲೋ, ನಮಸ್ತೆ. ನಾನು ವೀರೇಶ್ ಮಾತಾಡ್ತಾ ಇರೋದು, ವೆಲ್ನೆಸ್ ಕೋಚ್. ಆ್ಯಕ್ಚುಲಿ ನಾನು ಓವರಾಲ್ ಸಿಕ್ಸ್ ಮಂತಲ್ಲಿ thirty one kilo weight loss ಮಾಡ್ಕೊಂಡಿದ್ದೀನಿ. ಬೈ ಇವತ್ತಿಂದು ಟಾಪಿಕ್ ಬಂದುಬಿಟ್ಟು <clears throat> stress management ಬಗ್ಗೆ. ಸೊ ನಮ್ಮ ನಮಗೆ ನಾರ್ಮಲ್ ಜನರಲ್ ಲೈಫಲ್ಲಿ ತುಂಬ ಸ್ಟ್ರೆಸ್ ಬರ್ತಾ ಇರುತ್ತೆ. ತುಂಬ ಜನಕ್ಕೆ ಸ್ಟ್ರೆಸ್ ಇಲ್ಲದೇ ಲೈಫ್ ಲೀಡ್ ಮಾಡೋದು ತುಂಬ ಕಷ್ಟ ಇರುತ್ತೆ. ಬಟ್ ಇವತ್ತು ನಾನು ಕೊಡೋ ಕೆಲವು ಟಿಪ್ಸ್ನ ನೀವೇನಾದರೂ ಫಾಲೋ ಮಾಡಿದ್ರೆ, ಸೊ ಡೆಫಿನೆಟ್ಲಿ ಸೊ ಇವಾಗ ಇರೋ ಸ್ಟ್ರೆಸ್ನ ಆದಷ್ಟು ಕಡಿಮೆ ಮಾಡ್ಕೊಳ್ಳೋಕೆ ತುಂಬ ಹೆಲ್ಪ್ಫುಲ್ ಆಗಿರುತ್ತೆ. ಸೊ ಆ್ಯಕ್ಚುಲಿ ನಾನು ಇವತ್ತು ಟೋಟಲ್ ಸೆವೆನ್ ಪಾಯಿಂಟ್ಸ್ ಹೇಳ್ತೀನಿ. ಸೊ ಆ ಪಾಯಿಂಟ್ಸ್ನ ನೀವು ಕರೆಕ್ಟಾಗಿ ಫಾಲೋ ಮಾಡಿದ್ರೆ ಮೋಸ್ಟ್ಲಿ ನಿಮ್ಮ ಲೈಫಲ್ಲಿ ತುಂಬ ಹೆಲ್ಪ್ ಆಗೋಕ್ಕಿದೆ, ಸರಿನಾ? ಜಸ್ಟ್ ಇವಾಗ ನಿಮಗೆ ಸ್ಕ್ರೀನ್ ಮೇಲೆ ಕಾಣಿಸ್ತಾ ಇದೆ ನೋಡಿ. ಸೊ ಆ ಸೆವೆನ್ ಸ್ಟೆಪ್ ಸ್ಟೆಪ್ಸು ಆ್ಯಕ್ಚುಲಿ ನೋಡಿ. ಫಸ್ಟ್ ಸ್ಟೆಪ್ ಬಂದುಬಿಟ್ಟು ನೀರು ಕುಡಿಯೋದು. ಆ್ಯಕ್ಚುಲಿ ಒಂದು ದಿನಕ್ಕೆ ಅಟ್ಲೀಸ್ಟ್ ಒಂದು ಎರಡು ಎರಡೂವರೆ ಲೀಟರ್ ನೀರು ಕರೆಕ್ಟಾಗಿ ಕುಡಿತಾ ಇದ್ದರೆ ಸೊ ಬಾಡಿ ಡಿಹೈಡ್ರೇಟ್ ಆಗಲ್ಲ. ಸೊ ಡಿಹೈಡ್ರೇಟ್ ಆಗಲಾರ್ದಂಗೆ, ಸೊ ಹೈಡ್ರೇಟ್ ಆಗಿ ಬಾಡಿ ಇರೋದ್ರಿಂದ, ಸೊ ಫಸ್ಟ್ ಆಫ್ ಆಲ್ ನಮಗೆ ಟೋಟಲ್ ಬಾಡಿ ಆರ್ಗನ್ಸ್ ನಮ್ಮ ಕಂಟ್ರೋಲಲ್ಲಿ ಇರುತ್ತೆ. ಓಕೆ, ಸೆಕೆಂಡ್ ಒನ್ ಬಂದುಬಿಟ್ಟು ಸ್ಲೀಪ್, ನಿದ್ದೆ. ನಿದ್ದೆ ವೆರಿ ವೆರಿ ಇಂಪಾರ್ಟೆಂಟ್. ಸೊ ನಿದ್ದೆನ ಯಾವುದೇ ಕಾರಣಕ್ಕೂ ಸ್ಕಿಪ್ ಮಾಡಬೇಡಿ. So six to eight hours ನಿದ್ದೆ ಅವಶ್ಯಕತೆ ಇರುತ್ತೆ ನಮಗೆ. ಸೊ ಥರ್ಡ್ ಒನ್ ಬಂದುಬಿಟ್ಟು ಸೋಷಿಯಲೈಸ್ ಆಗೋದು, ಜನರ ಜೊತೆ ಬೆರೀರಿ. ಸೊ ತುಂಬ ಇಂಪಾರ್ಟೆಂಟ್. ನಾಲ್ಕು ಜನರ ಜೊತೆ ನೀವು ಮನಸ್ಸು ಬಿಚ್ಚಿ ಮಾತಾಡೋದು ವೆರಿ ವೆರಿ ಇಂಪಾರ್ಟೆಂಟ್ ಆಗಿರುತ್ತೆ. ಸೊ ಫೋರ್ತ್ ಒನ್ ಏನು ಅಂತಂದರೆ ಯಾವಾಗಲೂ ಸ್ಮೈಲಿ ಆಗಿರೋದು, ನಗ್ತಾ ಇರಿ. ಆ, ನಗೋದು ತುಂಬ ಇಂಪಾರ್ಟೆಂಟ್. ನೀವು ಎಷ್ಟು ಚೆನ್ನಾಗಿ ನಗ್ತಿರೋ ನಗೋದ್ರಿಂದ ಸೊ ನಮ್ಮ ಬಾಡಿ ಆರ್ಗನ್ಸ್ ತುಂಬ ಹೆಲ್ತಿಯಾಗಿರೋಕ್ಕಾಗುತ್ತೆ. ಮತ್ತು ಇನ್ನೊಂದು ಬ್ರೈನ್ ಕೂಲ್ ಆಗುತ್ತೆ. ಸೊ ಅದರಿಂದ ಏನಾಗುತ್ತೆ, ಆಟೋಮೆಟಿಕ್ ಆಗಿ ನಮಗೆ ಸ್ಟ್ರೆಸ್ ನಾರ್ಮಲ್ ಮಾಡ್ಕೊಳ್ಳೋಕೆ ತುಂಬ ಹೆಲ್ಪ್ ಆಗುತ್ತೆ. ಸೊ ನಗ್ತೀನಿ ಅಂತ ಹಂಗಂತ ಸುಮ್ಮ ಸುಮ್ಮನೆ ನಗಬಾರ್ದು. ಸೊ ಸುಮ್ಮ ಸುಮ್ಮನೆ ನಕ್ಕರೆ ಏನಂತಾರೆ ನಿಮ್ಗೆ ಗೊತ್ತಾನೆ? ಸೊ ಅದಕ್ಕೆ ಆದಷ್ಟು ಲಿಮಿಟ್ ಆಗಿರಲಿ. ನೆಕ್ಸ್ಟ್ ಒಂದು ಬಂದುಬಿಟ್ಟು ಪ್ರಾಬ್ಲಮ್ಸ್ ಇದೆ ಅಂತ ಜಾಸ್ತಿ ಆ, ಕೊರಗ್ತಾ ಕೂಡಬೇಡಿ. ಸೊ ಪ್ರಾಬ್ಲಮ್ಸ್ನ ಆಪರ್ಚುನಿಟಿಯಾಗಿ ಕನ್ವರ್ಟ್ ಮಾಡ್ಕೋಬೇಕಾಗಿರೋದು ನಾವೇ. ಸೊ ದೇವರು ನಮಗೆ ಪ್ರಾಬ್ಲಮ್ಸ್ ಕೊಡ್ತಾ ಇದ್ದಾನೆ ಅಂತಂದರೆ ಅದು ಏನೋ ಒಂದು ಆಪರ್ಚುನಿಟಿ ನಮಗೆ ಕೊಡೋಕ್ಕಿದೆ ಮುಂದೆ ಫ್ಯೂಚರಲ್ಲಿ. ಸೊ ಹಂಗಾಗಿ ಕೊಡ್ತಾ ಇರ್ತಾನೆ. ಅದನ್ನು ಒಂದು ಆಪರ್ಚುನಿಟಿಯಾಗಿ ನಾವು ತಗೊಳ್ಳೋದು ತುಂಬ ಇಂಪಾರ್ಟೆಂಟ್. ಸಿಕ್ಸ್ತ್ ಪಾಯಿಂಟ್ ಏನಂತಂದರೆ ಅಟ್ಲೀಸ್ಟ್ ದಿನಕ್ಕೆ ಅಟ್ಲೀಸ್ಟ್ ಒಂದು ಹದಿನೈದರಿಂದ ಇಪ್ಪತ್ತು ನಿಮಿಷ ಆದರೂ ಎಕ್ಸಸೈಸ್ ಮಾಡಿ. ಸೊ ನೀವು ವಾಕ್ ಮಾಡ್ತೀರಾ, ಯೋಗ ಮಾಡ್ತೀರಾ, ಸೊ ಏನೋ ಒಂದು ಆಕ್ಟಿವಿಟೀಸ್, ಫಿಸಿಕಲ್ ಆಕ್ಟಿವಿಟೀಸ್ ಮಾಡಿ. ದಿನಕ್ಕೆ ಒಂದು ಹದಿನೈದು ಇಪ್ಪತ್ತು ನಿಮಿಷ ಮಾಡೋದ್ರಿಂದ ಸೊ ಬಾಡಿ ರಿಲ್ಯಾಕ್ಸ್ ಆಗಿರುತ್ತೆ. ಲಾಸ್ಟ್ ಸೆವೆಂತ್ ಪಾಯಿಂಟ್ ಏನಂತಂದರೆ, ಸೊ ಆ್ಯಕ್ಚುಲಿ ಹೊರಗಡೆ ಆದಷ್ಟು ಆ, ತಿರುಗಾಡಿ. I mean ಹೊರಗಡೆ ಅಂತಂದರೆ ಗ್ರೀನರಿ ಜಾಸ್ತಿ ಇರೋ ಜಾಗದಲ್ಲಿ ನೀವು ವಿಸಿಟ್ ಮಾಡಿ ವೀಕೆಂಡ್ ಒಂದ್ಸಲ. ನಿಮಗೆ ಅಲ್ಲಿ ಹೋಗಿ ಬರೋದ್ರಿಂದ ಮೈಂಡ್ ಕಾಮ್ ಆಗುತ್ತೆ. ಏನೋ ಒಂದು ಏನಂದರೆ ನಮ್ಮ ಕಣ್ಣಿಗೆ ಆ, ಯಾವ ಕಲರ್ನ ಬೇಗ ಆ, ಬೇಗ ಇಷ್ಟಪಡುತ್ತೆ ಅಂತಂದರೆ ಅದು ಗ್ರೀನ್ ಕಲರ್. ಸೊ ಆ ಗ್ರೀನ್ ಕಲರ್ ಅಂದರೆ ನಾವು ಹೊರಗಡೆ ವಾತಾವರಣ ಸೊ ಈಗ ತುಂಬ ಚೆನ್ನಾಗಿರುತ್ತೆ. ಈ ವಾತಾವರಣದಲ್ಲಿ ನಾವೇನಾದರೂ ಹೊರಗಡೆ ಹೋಗ್ತಾ ಇದ್ದಾಗ ಆ ಗ್ರೀನ್ನ ಜಾಸ್ತಿ ಕಣ್ಣು ನೋಡ್ತಾ ಇದ್ದಾಗ ಬ್ರೈನ್ ಕೂಲ್ ಆಗುತ್ತೆ, ಆ, ತುಂಬ ಎನರ್ಜೆಟಿಕ್ ಆಗಿರ್ತೀವಿ. ಸೊ ನೀವು ಫಾಲೋ ಮಾಡೋದ್ರಿಂದ ಸೊ ನಿಮ್ಮ ಸ್ಟ್ರೆಸ್ನ ನೀವು ಮೇಂಟೈನ್ ಮಾಡ್ಕೊಳಕ್ಕಾಗುತ್ತೆ, ಸರಿನಾ? ಈ ನಿಮಗೆ ಈ ವಿಡಿಯೋ ಏನಾದರೂ ಇಷ್ಟ ಆದರೆ ಲೈಕ್ ಮಾಡಿ. Thank you, thank you.